ಬೂದಾಳಿ ಸಿದ್ದು ಮಾಸ್ತರ್ ಅವರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಿ ಸರ್ ಮಾಸ್ತರ್ ಅವ್ರ ಮಾತಾ?
ನೋಡ್ರಿ, ಮಾತಾಡವರೇ ಉಟ್ಗಿ ರಾಹುಲನ,
ಹಾ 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 ಹಾಡವ್ರದಾರ, ಬೆಳವಣಿಗೆ ಅವ್ರದಾರ,
ಹಾಡವ್ರೇ ಬೆಳವಣಿಗೆ ಅವ್ರದಾರ.
ಹಾ ಹಾ ಅವ್ರಿಗೆ ಏನ್ ತಿಳಿಯಲ್ದಾಗೆ ಅವ್ರು.
ಮತ್ತಿವ ಉಟ್ಗ್ಯಾಗ ಇರ್ತಾನಂದ್ರ ಈ ಮ್ಯಾಳಿಗೆ ಬೆಳವಣಿಗೆ ಅಲ್ಲೋ ಯಾನ್ ಉಟ್ಗಿಯಲ್ಲೋ ಅಂತ ಹೇಳಿ ಅವ್ರಿಗೆ ಸಂಶಯ ಬಂದದ.
ಏನು ಹುಟ್ಟಿ ಹಾ ಮತ್ ಮ್ಯಾಗತ್ತಾರ ಬೋರ್ಡರೇ
ಬೆಳವಣಿಗೆ ಅದ ಅಂತ ಹೇಳ್ತಾರೆ.
ಹಾ ಹಾ ಹೌದ್ ಹೌದ್
ಸಂಶಯ ಬರಬಾರ್ದು, ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು.
ಹೌದ್ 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 ಹೌದು
ಸಂಶಯ ಬತ್ತಂದ್ರ ಸಂಸಾರ ಹಾಳು ಮಾಡ್ತದ. ಹಂಗ ಈ ಫಳ್ಯಾಗ ನಿಮಗ ಸಂಶಯ ಬತ್ತಂದ್ರ ಫಳಿ ಹಾಳು ಮಾಡ್ತದ. ಇದು ಲಕ್ಷಣಾಗಿರ್ಲಿ ನಿಮ್ಗೆ.
ಹೌದ್ ಹೌದ್ ಹೌದು ಖರೆ ಅದ ಮಾತ.
ಯಾಕಂದ್ರ ಮತ್ತ ಉಟ್ಟಿಗೆ ಆಗಿತ್ತಂದ್ರ ಅವನಿಗೆ ಉಟ್ಟಿಗೆನೇ ಅನ್ನೋದಂದ್ರ ಇವತ್ತು ಜಗತ್ತದೊಳಗ ಸಿದ್ದು ಮಾಸ್ತರ ಬೂದ್ಯಾಳ ಅಂತೇಳಿ ನಾಮ ಪಡೆದಿರಿ.
ಯಾಕ್ರಿ? ಹಾ ಹಾ
ನೀವು ಇರ್ಲಾಕ ಯಾನ ಬೂದ್ಯಾಳದಾಗದಿರೋ ಯಾನ ಸಿಂದಿಗೆ ಆಗದಿರೋ, ಇದು ನಿಮಗ ನೆನಪನಾಗಿರ್ಲಿ, ಇದು ನಿಮಗ ನೆನಪನಾಗಿರ್ಲಿ.
ಹಾ ಹಾ ಖರೆ ಅದ ಮಾತು ಖರೆ.
ಮತ್ತು ನೀವು ಸಿಂದಿಗೆ ಆಗದಿರ ಅಂತೇಳಿ ನಾ ತಿಳ್ಕೊಂಡೆ ಈ ಮ್ಯಾಳಿಗೆ ಸಿಂದಗಿ ಸಿದ್ದು ಮಾಸ್ತರ್ ಅಲ್ಲೋ ಯಾನ ಬೂದ್ಯಾಳ ಸಿದ್ದು ಮಾಸ್ತರ್ ಅಲ್ಲೋ ಅಂತ ನಾ ತಿಳ್ಕೊಂಡೆ.
ಏನು ಬೂದ್ಯಾಳ ಹಾ ಹಾ ಇಲ್ಲ.
ಇದು ತಿಳ್ಕೊಂಡೇವಂದ್ರ ನಮಗ ಜ್ಞಾನಿಗಳಲ್ಲಕ್ಕ ಬರಲ್ಲ, ನಮಗ ಅಜ್ಞಾನಿ ಅಂತ ಹೇಳ್ತಾರ.
ಹೌದ್ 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 ಹೌದು ಖರೆ ಅದ ಮಾತ.
ಅದು ಎಲ್ಲೆವ್ರು ಅನ್ನೋದು ಮಹತ್ವ ಇಲ್ಲ. ಜಗತ್ತದೊಳಗ ಅಂಶದ ಮುತ್ಯಾನ ಕೀರ್ತಿ, ಮಾಳಿಂಗರಾಯ ಮುತ್ಯಾನ ಕೀರ್ತಿ ಎಷ್ಟರ ಮಟ್ಟಿಗೆ ಬೆಳೆಸ್ಲತ್ತಾರ, ಇದು ಮಹತ್ವ ಅದರಿ ಗುರುಗಳ.
ಹೌದ್ ಹೌದು ನೀವು ಊರ್ ಹೇಳ್ಬೇಡ್ರಿ.
ನಿಮಗಿಲ್ಲೊಂದು ಪ್ರಶ್ನೆ ಅದ.
ಏನ್ರಿ ಪ್ರಶ್ನೆ?
ಅಕ್ಕ ಮಾಯವು ಮೊದಲೇ ಚಿಂಚನ್ಯಾಗ ಬಿಲ್ಲು ವಿದ್ಯೆ ಕೊಟ್ಟಾಳ.
ಹಾ ಹಾ ಬಿಲ್ಲು ವಿದ್ಯೆ ಕೊಟ್ಟಾಳ.
ಬಿಲ್ಲ ಬಾಣ ನಿಮ್ಮ ಬಲ್ಲಿ ಇರ್ಲಾಕ್ಕಾಗಿ ಪಂಚಡಂಗಿ ವಾಯಿ ಗಂಗಾಳ ರೋಮು ಚೂರಿದಿಂದೆ ಕ್ವಾಣೇಶ್ವರ ದೈತ್ಯಗ ವದ ಯಾಕೆ ಮಾಡಬೇಕಾಯ್ತು?
ಹಾ ಹಾ ಹೌದ್ ಹೌದ.
ಇವು ಏನು ಯುತ್ತರದಿಂದ ಒಂದು ಸಾವ ಆತಿತ್ಲೆ ಅನ್ನತ್ ಇದು ಒಂದು ಪ್ರಶ್ನೆ.
ಇವತ್ತು
ಮಾಳಿಂಗರಾಯ ಮುಟ್ಯಾನ ಮಟ್ಟ ಮನೆ ಒಳಗೆ ಎಲ್ಲಾರು ಹೇಳ್ತಾರ, ಹುಸಿ ಹೋಲಾರ ಬಾಣ ಹುಸಿ ಹೋದ ತುಕ್ಕಪ್ರಾಯ ಮುತ್ತಂದ ಹೇಳ್ತಾರ.
ಏನತ್ತ? ಹೇಳ್ತಾರ.
ಇಲ್ಲಿ ನಿಮಗೆ ಏನ ಪ್ರಶ್ನೆ ಅದ?
ಏನ್ರಿ ಸರ?
ಹುಸಿ ಹೋಲಾರ ಬಾಣ ಹುಸಿ ಹೋಗ್ಯಾವಂದ್ರ ಈ ಬಾಣ ಹಿಂದೆ ಎಲ್ಲಿ ಹುಸಿ ಹೋಗಿಲ್ಲ,
ಹಾ ಹಾ ಎಲ್ಲಿ ಹುಸಿ ಹೋಗಿಲ್ಲ?
ಅಲ್ಲಿ ಹುಸಿ ಹೋಗಿಲ್ಲ ಅಂದ್ರ ಅಲ್ಲಿ ಹೊಡಿತಕ್ಕಂಥ ಕಾರಣ ಅಂಥದ್ದು ಏನು ಬಂದಿತ್ತು?
ಹೌದಾ?
ಆ ಬಾಣ ಯಾರಿಗೆ ಹೊಡೆದಾರ?
ಹೌದು, ಇಲ್ಲಿ ಯಾಕೆ ಹುಸಿ ಹೋಗ್ಯಾವ?
ಅಲ್ಲಿ ಹುಸಿ ಹೋಲಾರ ಬಾಣ ಇಲ್ಲಿ ಹುಸಿ ಹೋಗ್ಯಾದ ಅಂದ್ರ ಅಂಥದ್ದು ಏನು ಪ್ರಸಂಗ ಇಲ್ಲಿ ಆಗ್ಯಾದ?
ಹೌದ್ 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 ಹೇಳ್ತಾರ.
ಇದು ಎರಡು ವಿಷಯ ಇವತ್ತು ನಿಮಗಾದ.
ಹಾ ಹಾ
ಹಂಗ ಈ ಉಟಗಿ ಪೌಳ್ಯಾಗ ಇವತ್ತ ಅಜ್ಞಾನದಿಂದ ಸಿದ್ದು ಮಾಸ್ತರ
ಹಾ ಹಾ
ನೀವೇನರೆ ಇಲ್ಲಿ ಕಾಲಿ ಇಟ್ಟು ತುಡುಗು ಮಾಡಿಕೊಂಡು ಹೋಗತೀನಂದ್ರ ನನ್ನ ದ್ವಾರಕಾಕ ಗುರು ಮದಗೊಂಡ ಮುತ್ಯಾನ
ಕಾವಲದಲ್ಲ
ನನ್ನ ದ್ವಾರಕಾಕ ಗುರು ಮಧುಗೊಂಡ ಮುತ್ಯಾನ ಹೊಳ್ಳಿ ಇಲ್ಲೇ ಕಾಲ ಕಳೆದು ನೀವು ಅಜ್ಞಾನ ಬಿಟ್ಟು ಜ್ಞಾನದಿಂದ ಇವತ್ತು ಉಟಗಿ ರಾಹುಲ್ ಮಾಸ್ತರ್ಗ ಶರಣಾದ್ರಿ.
ಹಾ. ಹಾ ಹಾ, ನಿಮ್ಮದು ಉಳಿತದ.
ಈ ಫಳಾಗ ಜ್ಞಾನನಂತ ಬುತ್ತಿ ಎತ್ತಿ ಕೊಡ್ತಾ ಇರೋ ಜಾಗ ಮರೀರಿ.
ಹೌದು ಹೌದು, ಹೋಲಿ ಹೇಳೋಣ ಎಂದು.
ಇವತ್ತು ಈ ಫಳಾಗ ಸಿದ್ಧತೆಗೆ ಏನು ಕೇಳ್ತಿರಿ ಕೇಳು. ಈ ಹಾಡಿಕೆ ಮುಗಿತನ ಈ ಡೊಳ್ಳಿನ ಮುಂದಿಂದ ನಾ ಎದ್ದು ಹೋಗೋದಿಲ್ಲ.
ಹೌದು ಹೌದು, ಇಲ್ಲ.
ನನ್ನ ಗುರು ಮಧುಗೊಂಡ ಮುತ್ಯ ನನಗೆ ಕೊಟ್ಟು ಇದ್ದೆ ಸತ್ಯನೇ ಇತ್ತಂದ್ರ, ಮಾಧುಲಿಂಗ ಮಲಕಾರ ಸಿದ್ಧ ಮುತ್ಯ ಅಮಸಿದ್ಧ ಮುತ್ಯನ ಜ್ಞಾನ ನನಗ ಸುಳಿದುದ್ದೇ ಸತ್ತಿತ್ತಂದ್ರ, ನೀ ಕೇಳುವ ಪ್ರಶ್ನೆಗೆ ಹೌದನಂತ ಉತ್ತರ ಕೊಡ್ಲಿಲ್ಲ ಅಂದ್ರ ಇದು ಮಧುಗೊಂಡ ಮುತ್ಯನ ಮರಿಯಲ್ಲ ತಿಳಿಸಬಾರದಕ್ಕೆ.
ಹೌದು, ಖರೇನೆ ಇತ್ತಂದ್ರ, ಹೌದು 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 ಹೌದು.
ಮತ್ತ ನನಗಿಲ್ಲೇ ಕುಂಡ್ರಿಸಿ ನೀ ಸಂದಿಗೆ ಸಂದಿಗೊಮ್ಮೆ ತಿರುಗಾಡ್ಲಕ್ ಹೋಗೋದಿಲ್ಲ.
ಏ, ತಿರ್ಗಾಡ್ಬೇಡ್ರಿ ನೀವು ಹಂಗ.
ಹಾಡಿಕೆ ಮುಗಿತನ ಇವತ್ತು ನೋಡುನು ಯಾರು ಕುಬಿ ಎಟ್ಟದ. ನಮ್ಮ ಮಠ ಮನ್ಯಾಗ ಎಟ್ಟೋ ಹೆಣ್ಣು ಮ್ಯಾಲ ಸಿಗಾನೆ ಅಂಜಸ್ಗೋಳು ಸಿದ್ದು ಮಾಸ್.
ಆಹಾ.
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಸು ಸರ್ವದಾ, ಸರ್ವ ಕಾರ್ಯೇಸು ಸರ್ವದಾ ಎಂದು ಹೇಳುತ್ತಾ
ಹೇಳುತ್ತಾ,
ನೀನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನವಾಯಿತು.
ಆಹಾ.
ಶ್ರೀ ಗುರು ಕೃಪೆಯಾಗು.
ಹೌದ್ ಹೌದ್ ಹೌದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ
ಹೌದೌದು, ಏನ್ ಮಾಡ್ಯಾರಿ ಸರ?
ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಿರ್ತಕ್ಕಂಥ
ಆಹಾ.
ದೀನದಯಾಳು, ಭಕ್ತವತ್ಸಲ, ಕರುಣಾನಿಧಿ, ಆಪತ್ ಬಾಂಧವ, ಜಗತ್ತದ ಉದ್ಧಾರಕ, ಲೋಕಪಾಲಕ, ಸಿದ್ಧರ ಗುರು,
ಆಹಾ.
ಮಕಣಾಪುರ ವಾಸಿ ಎನಿಸಿಕೊಂಡಿರ್ತಕ್ಕಂಥ ಗುರುಗೌರಿ ಸೋಮಲಿಂಗೇಶ್ವರ ಮುತ್ತನ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ
ಯಾರ್ರಿ ಸರ? ಹೇಳಿ, ಹೌದ್ ಹೌದ.
ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ
ಆಹಾ.
7 ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ
ಮಾಡಿ
ಪರಮಾತ್ಮನ ಪ್ರತಿ ಅವತಾರಿ ಗುರು ಸೋಮಲಿಂಗನನ್ನು ಗುರುವಾಗಿ ಮಾಡಿಕೊಂಡು
ಮಾಡಿಕೊಂಡು
ಮರ್ತ್ಯಲೋಕದೊಳಗ ಮಾನವರುದ್ಧಾರಕ್ಕಾಗಿ ಬಂದು
ಆಹಾ, ಬಂದು
ಯಾವ ಅರಕೇರಿ, ಜಾಲಿಗೇರಿ, ಸಿದ್ದಾಪುರ
ಆಹಾ.
ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಗುರುವಿನ ಧ್ಯಾನವನ್ನು ಗೈದಿರ್ತಕ್ಕಂಥ ಯೋಗಿನಾದ ತ್ರಿಕಾಲ ಜ್ಞಾನಿ ನಾಡಗೌಡ ಸಾಧು ಅಮೋಘ ಸಿದ್ಧಮುತ್ತನ ಪದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ
ಬೇರೆ ಹೊಡೆದು ಆಹಾ. ಹೇಳಿ, ಹದ್ ಹದ್ದ.
ಇನ್ನು ಅಂಶದ ಮುತ್ತಾಗ 3 ಮಂದಿ ಪುಣ್ಯದ ಮಕ್ಕಳು,
ಆಹಾ, 4 ಮಂದಿ ವರವಿನ ಮಕ್ಕಳು,
4 ಮಂದಿ ವರುವಿನ ಮಕ್ಕಳು.
ಹೌದ್ ಹೌದ್ರಿ ಸರ.
3 ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರ, ಗಂಗಿನಾಡದ ಗೌಡ, ಆರ್ಯನಾಡದ ಅರಸ, 7 ಮಠದ ಒಡಿಯ, ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟಿನ ಮಾಲಕ, ಡೋಣದ ಕಡಿಮಠದಲ್ಲಿ ವಾಸವಾಗಿರ್ತಕ್ಕಂಥ ಮಾಧುಲಿಂಗ ಮುತ್ಯ ತೇರವಾಡ ಮಂಗರಾಯ ಸಿದ್ಧ ಮುತ್ಯ.
ಯಾರ್ರಿ ಸರ? ಆಹಾ. ಹೌದ್ ಹೌದ್ ಹೌದ. ಹಾ ಹೌದ್ ಹೌದು, ಇನ್ನೊಬ್ರು.
ಕರಣಿ ಮಲಕಾರ ಸಿದ್ಧ ಮುತ್ಯ.
ಹಾ ಹಾ.
ಈ ಮೂರು ಮಂದಿ ಪುಣ್ಯದ ಮಕ್ಕಳ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ.
ಹೇಳಿ.
ಇನ್ನು ಅಮಸಿದ ಮುತ್ಯಾಗ ನಾಲ್ಕು ಮಂದಿ ವರವಿನ ಮಕ್ಕಳು.
ಅವ್ರು ಯಾರ್ಯಾರಿ ಸರ?
ಅವತಾರ ಅವಧೂತ್ ಸಿದ್ಧ, ದೇವೇಂದ್ರ ಬಿಳಿಯಾರ ಸಿದ್ಧ.
ಹೌದ್ ಹೌದ್ ಹೌದ.
ಆಚಾರಗೌಡ ಸೋಮಣ್ಣ ಮುತ್ಯ.
ಆಹಾ, ಕಡಿ ಹುಟ್ಟ.
ಕಣ್ಣು ಮುತ್ಯ.
ಹೌದ್ ಹೌದ್ ಹೌದ.
ಇವರು ನಾಲ್ಕು ಮಂದಿ ಕೀರ್ತಿಗೆ ಮಕ್ಕಳಾಗಿ ಹುಟ್ಟಿ ಬಂದ್ರ, ಆರ್ತಿಗೆ ಒಬ್ಬಕ್ಕಿ ಮಗಳಾಗಿ ಹುಟ್ಟಿ ಬಂದಳು.
ಯಾರಿ ಸರ?
ಅಕ್ಕಿನೇ ರೆಬಕವಾಯಿ. ಮೇಲನಾಡದಾಗ ಜನ್ನಮ್ಮ ಜನ್ನಮ್ಮ ಅಂತ ಹೇಳಿ ಕರೀತಾರ.
ಕರೀತಾರ, ಹೌದ್ ಹೌದ್ರಿ ಸರ.
ಆ ನಾಲ್ಕು ಮಂದಿ ಸತ್ಯಧರ್ಮರಿಗೂ ಆ ದೇವಿ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ.
ಹೇಳಿ, ಹೌದ್ ಹೌದ.
ಈ ನಾಲ್ಕು ಮಂದಿ ಸತ್ಯ ಧರ್ಮರೊಳಗ ಮೂರನೇದವಾಗಿರ್ತಕ್ಕಂಥ ಆಚಾರ ವಿಚಾರದೊಳು ಶ್ರೇಷ್ಠ ಸೋಮಣ ಮುತ್ಯ ಮತ್ತು ತಾಯಿ ಸೋಂಬಾಯಿ ಹೊಟ್ಟಿಲಿ ಐದು ಮಂದಿ ಹುಟ್ಟಿ ಬಂದ್ರು.
ಹಾ ಹಾ ಯಾರ್ರಿ? ಹಾ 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 ಶ್ರೇಷ್ಠ. ಅವ್ರ ಯಾರ್ರಿ ಸರ್ ಐದು ಮಂದಿ?
ಹಿರಿ ಮಲ್ಲಪಡಿಯ, ಚಿಕ್ಕ ಮಲ್ಲಪಡಿಯ, ತಿಕ್ಕುಂಡಿ ಮುತ್ಯ ಪಡಿಯ, ಹಳ್ಳದ ಮಲಕಾರ ಸಿದ್ಧ ಮುತ್ಯ, ಹತ್ತೂರು ಹೋಗ್ಯಾಣ ಮುತ್ಯ.
ಹಾ ಹಾ ಹೌದಾ. ಹತ್ತೂರು ಹೋಗ್ಯಾರ ಮುತ್ಯ. ಹೌದ್ ಹೌದ್ ಹೌದ.
ಇವ್ರ ಒಳಗೆ ನಾಲ್ಕನೇದವಾಗಿರ್ತಕ್ಕಂಥ ಹಿಂಡ ಸಿದ್ಧಗಳು ಪುಂಡ ಸಿದ್ಧ.
ಯಾರ್ರಿ ಸರ? ಹಾ ಹಾ
ನವಕೋಟಿ ಸಿದ್ಧರಲ್ಲಿ ಬೆಂಕಿ ಊಟ ಮಾಡಿರ್ತಕ್ಕಂಥ, ಪ್ರಪಂಚವಲ್ಲೊಂದು ಪಾರಮಾರ್ಥದೊಳಗ ಕಾಲಿಟ್ಟು ಗುರುವಿನ ಧ್ಯಾನಗೈದು ಜಗತ್ತದೊಳಗ ಬಂಗಾರ ವರ್ಣದ ಬಣ್ಣ ಮಾಡಿಸ್ಕೊಂಡಿರ್ತಕ್ಕಂಥ ಎನ್ನ ಸಂಘದ ಒಡೆಯ, ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯಾನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ.
ಹಾ ಹಾ ಯಾರ್ರಿ ಸರ? ಆಹಾ. ಹೇಳಿ.
ಇನ್ನು ಯಾವ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಒಡೆಯನ ಕೀರ್ತಿ ಸತ್ಯ ಸಂಘದ ಮುಖಾಂತರ ಜಗತ್ತದೊಳಗ ಸುತ್ತಿ ಮೆರಗಿಸಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಮಂದಲಪುರ ಪುಣ್ಯ ಪೌಳಿಯಲ್ಲಿ ಜನ್ಮೆತ್ತಿ ಬಂದು ಮುತ್ಯಾದ ಎಡಕ ಮಠವನ್ನು ಕಟ್ಟಿ ದಾಸೋಹ ಮೂರ್ತಿ ಸಿದ್ಧರತ್ನ ಕವಿರತ್ನ ಜ್ಞಾನರತ್ನ ಎನಿಸಿಕೊಂಡ್ರು.
ಏನ್ರಿ? ಹಾ ಹಾ ಅವ್ರ ಯಾರ್ರಿ ಸರ? ಹೌದ್ ಹೌದ್ ಹೌದ. ಹಾ ಹಾ ಅವ್ರ ಯಾರ್ರಿ ಸರ?
ಎನ್ನ ಗುರು ಆಗಿರ್ತಕ್ಕಂಥ ಕವಿ ತಿಲಕ ಮನಿಯಾಗಿರ್ತಕ್ಕಂಥ ಸಿದ್ಧರತ್ನ ಮದಗೊಂಡೇಶ್ವರ ಮುತ್ತನ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ.
ಹಾ ಹೇಳಿ, ಹೌದ್ ಹೌದ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ
ಹಾ ಹಾ ಅವ್ರ ಯಾರ್ರಿ ಸರ?
ಆದಿದೇವತನಾಗಿರ್ತಕ್ಕಂಥ ಆದ್ಯ ಕವಿ ಮಹರ್ಷಿ ವಾಲ್ಮೀಕಿ.
ಹಾ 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 ಹಾ
ರಾಮ ಹುಟ್ಟುಕ್ಕಿಂತ ಮೊದಲ ರಾಮಾಯಣ ರಚಿಸಿದಂತ ಮಹರ್ಷಿ ವಾಲ್ಮೀಕಿಯ ನಿಮಿತ್ತವಾಗಿ ಈ ಕಾರ್ಯಕ್ರಮ ಇದ್ದುದಾಗ್ಯದ.
ಹಾ ಹಾ ಹೌದು ಹೌದು, ಜಯಂತಿ ನಿಮಿತ್ತವಾಗಿ
ಆ ಮಹರ್ಷಿ ವಾಲ್ಮೀಕಿ ಪದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ನಮ್ಮ ಸರ್ಜೋಡಿಯಾಗಿ ಹಾಡ್ಲಕ್ಕೆ ಬಂದಿರತಕ್ಕಂಥ
ಹೇಳಿ. ಹೌದು ಹೌದು. ಏ ಅವ್ರು ಯಾರ್ರಿ ಸರ?
ಯಾವ ನೀಲಗಂಗಾದೇವಿ ಡೊಳ್ಳಿನ ಗಾಯನ ಸಂಘ, ಬೂದಿಯಾಳ, ತಾಲೂಕಾ ಸಿಂದಗಿ, ಜಿಲ್ಲಾ ಬಿಜಾಪುರ.
ಹಾ ಹಾ ಹೌದು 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 ಹೌದು.
ಹೌದಲ್ಲ?
ಹಾ.
ಬೂದಾಳಿ ಸಿದ್ದು ಮಾಸ್ತರ್ ಅವರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಿ ಸರ್ ಮಾಸ್ತರ್ ಅವ್ರ ಮಾತಾ?
ನೋಡ್ರಿ, ಮಾತಾಡವರೇ ಉಟ್ಗಿ ರಾಹುಲನ,
ಹಾ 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 ಹಾಡವ್ರ ಅದಾರ, ಬೆಳವಣಿಗೆ ಅವ್ರ ಅದಾರ,
ಹಾಡವ್ರೇ ಬೆಳವಣಿಗೆಯವ್ರ ಅದಾರ.
ಹಾ ಹಾ ಅವ್ರಿಗೆ ಏನ್ ತಿಳಿಯಲ್ದಾಗೆ ಅದಾರ ಅವ್ರು.
ಮತ್ತ ಇವ ಉಟ್ಗ್ಯಾಗ ಇರ್ತಾನಂದ್ರ ಈ ಮ್ಯಾಳಿಗೆ ಬೆಳವಣಿಗೆ ಅಲ್ಲೋ ಏನ್ ಉಟ್ಗಿಯಲ್ಲೋ ಅಂತ ಹೇಳಿ ಅವ್ರಿಗೆ ಸಂಶಯ ಬಂದದ.
ಏನು ಹುಟ್ಟಿ ಹಾ ಮತ್ತ ಮ್ಯಾಗ ತರ ಬೋರ್ಡರೇ
ಬೆಳವಣಿಗೆ ಅದ ಅಂತ ಹೇಳ್ತಾರೆ.
ಹಾ ಹಾ ಹೌದು ಹೌದು
ಸಂಶಯ ಬರಬಾರ್ದು. ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು.
ಹೌದು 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 ಹೌದು
ಸಂಶಯ ಬತ್ತಂದ್ರ ಸಂಸಾರ ಹಾಳು ಮಾಡ್ತದ. ಹಂಗ ಈ ಫಳ್ಯಾಗ ನಿಮಗ ಸಂಶಯ ಬತ್ತಂದ್ರ ಫಳಿ ಹಾಳು ಮಾಡ್ತದ. ಇದು ಲಕ್ಷಣ ಆಗಿರ್ಲಿ ನಿಮಗೆ.
ಹೌದು ಹೌದು ಹೌದು, ಖರೆ ಅದು ಮಾತ.
ಯಾಕಂದ್ರ ಮತ್ತ ಉಟ್ಟಿಗೆ ಆಗಿತ್ತಂದ್ರ ಅವನಿಗೆ ಉಟ್ಟಿಗೆನೇ ಅನ್ನೋದಂದ್ರ ಇವತ್ತು ಜಗತ್ತದೊಳಗ ಸಿದ್ದು ಮಾಸ್ತರ ಬೂದ್ಯಾಳ ಅಂತೇಳಿ ನಾಮ ಪಡೆದಿರಿ.
ಯಾಕ್ರಿ? ಹಾ ಹಾ
ನೀವು ಇರ್ಲಾಕ ಯಾನ ಬೂದ್ಯಾಳದಾಗದಿರೋ ಯಾನ ಸಿಂದಗಿ ಆಗದಿರೋ, ಇದು ನಿಮಗ ನೆನಪನಾಗಿರ್ಲಿ, ಇದು ನಿಮಗ ನೆನಪನಾಗಿರ್ಲಿ.
ಹಾ ಹಾ ಖರೆ ಅದು ಮಾತು ಖರೆ.
ಮತ್ತು ನೀವು ಸಿಂದಗಿ ಆಗದಿರ ಅಂತೇಳಿ ನಾ ತಿಳ್ಕೊಂಡ್ಯಾನು ಈ ಮ್ಯಾಳಿಗೆ ಸಿಂದಗಿ ಸಿದ್ದು ಮಾಸ್ತರ್ ಅಲ್ಲೋ ಯಾನ ಬೂದ್ಯಾಳ ಸಿದ್ದು ಮಾಸ್ತರ್ ಅಲ್ಲೋ ಅಂತ ನಾ ತಿಳ್ಕೊಂಡೆ.
ಏನು ಬೂದ್ಯಾಳ? ಹಾ ಹಾ ಇಲ್ಲ.
ಇದು ತಿಳ್ಕೊಂಡೇವಂದ್ರ ನಮಗ ಜ್ಞಾನಿಗಳಲ್ಲಕ್ಕ ಬರಲ್ಲ, ನಮಗ ಅಜ್ಞಾನಿ ಅಂತ ಹೇಳ್ತಾರ.
ಹೌದ್ ಹೌದು ಹೌದು ಹೌದು, ಖರೆ ಅದು ಮಾತ.
ಅದು ಎಲ್ಲೆವ್ರ ಅನ್ನೋದು ಮಹತ್ವ ಇಲ್ಲ. ಜಗತ್ತದೊಳಗ ಅಂಶದ ಮುತ್ಯಾನ ಕೀರ್ತಿ, ಮಾಳಿಂಗರಾಯ ಮುತ್ಯಾನ ಕೀರ್ತಿ ಎಷ್ಟರ ಮಟ್ಟಿಗೆ ಬೆಳೆಸ್ಲತ್ತಾರ, ಇದು ಮಹತ್ವ ಅದರಿ ಗುರುಗಳ.
ಹೌದು ಹೌದು, ನೀವು ಊರು ಹೇಳ್ಬೇಡ್ರಿ.
ಯಾಕಂದ್ರೆ ನಿಮಗೊಂದು ಮಾತು ಹೇಳ್ತಾ, ಜಗತ್ತದೊಳಗ ಪ್ರಪಂಚ ಇಲ್ಲ, ಪ್ರಯತ್ನ ಮತ್ತು ಪ್ರಾರಬ್ಧ ಅನ್ನೋ ವಿಷಯ ಇಟ್ಟಾರ.
ಯಾಕ್ರಿ? ಹಾ ಹಾ ಪಾರಬ್ಧ ಇಟ್ಟಾರ ಅವ್ರು. ಹೌದು ಹೌದು,
ಯುದ್ಧ ಭೂಮಿ ಒಳಗ ಇಳಿಬೇಕಾದ್ರ ಅಲ್ಲಿ ಭೂಮಿ ಪಾಲು ಮಾಡಿಟ್ರೆ ಯುದ್ಧ ಆಗ್ತದ ಹೇಳಿ ಪ್ರಯತ್ನ ಪ್ರಾರಬ್ಧದ ವಿಷಯ ನೀವು ಇಟ್ಟಿರಿ.
ಅವ್ರು ತಿಳ್ಕೊಂಡಾರ, ಇಟ್ಟಾರ ಇಟ್ಟಾರ್ರಿ.
ಪ್ರಯತ್ನ ಪ್ರಾರಬ್ಧ ವಿಷಯದೊಳಗ ನಮ್ಮ ಪಾಲಿಗೆ ಇವತ್ತು ಪ್ರಯತ್ನ ಅನ್ನೋದೇ ಇರ್ಲಿ, ಹೌದಲ್ಲ?
ಇರ್ಲಿ, ಪ್ರಯತ್ನ ಇರ್ಲಿ. ಹಾ ಹಾ ಯಾಕ್ರಿ?
ಯಾಕೆ ಹೇಳ್ತೀನಿ ಕೇಳ್ರಿ. ಪ್ರಯತ್ನ ಇದ್ದರೆ ಫಲ ಅಂತೇಳಿ ಗಾದೆ ಮಾತು ಹೇಳ್ತದ.
ಹಾ ಹಾ ಹಾ
ಏನು? ಪ್ರಯತ್ನ ಇದ್ದರೆ ಫಲ ಅಂತೇಳಿ ಗಾದೆ ಮಾತು ಹೇಳ್ತದ.
ಹೌದು ಹೌದು
ಇವತ್ತು ವಾಲ್ಮೀಕಿ ಜಯಂತಿ ಮಾಡ್ಲತ್ತಿದೆವು.
ಹೌದು ಹೌದು.
ವಾಲ್ಮೀಕಿದೆ ಉದಾಹರಣೆ ಕೊಡು ನಿಮಗೆ.
ಹೆಂಗ್ರಿ ಉದಾಹರಣೆ?
ಏನಂದ್ರ
ಹಾ ಹಾ
ಜಗತ್ತಿನೊಳಗ ಹೆಂಡ್ರು ಮಕ್ಕಳ ತೇಳಿ ತನ್ನದೇ ಆದ ಮಾಯಾದೊಳಗೆ ಬಿದ್ದಿದ್ದ ಯಾರು?
ವಾಲ್ಮೀಕಿ ಋಷಿ.
ಮಹರ್ಷಿ ವಾಲ್ಮೀಕಿ ಋಷಿ.
ಹೌದು ಹೌದು.
ಯಾಕಂದ್ರೆ ನಿಮಗೊಂದು ಮಾತು ಹೇಳುವುದ, ಪ್ರತಿನಿತ್ಯ ಹಾದಿ ಹೊಡಿತಿದ್ದ.
ಯಾಕ್ರಿ?
ಹಾದಿ ಹೊಡಿ ಮುಂದೆ ಯಾರೇ ಹಾದಿಗೊಟ್ಟು ಬಂದ್ರಂದ್ರ ಅವ್ರ ಜೀವ ಹೊಡಿದು ಒಂದು ಹಳ್ಳು ಒಯ್ದು ರಂಜನಿಯಾಗಿ ಹೋಗಿದ್ದು.
ಹೌದ್. ಹೌದು ಹೌದು, ಅವರಲ್ಲಿ ಇದ್ದಂತ ವಸ್ತ್ರ ಎಲ್ಲ ಕಸುಗಳು.
7 ರಂಜನಿಗೆ ಹಳ್ಳು ತುಂಬಿದು. ಪಾಪದ ಹೊಣೆ ಹೆಚ್ಚಾಗಿತ್ತು. ಪಾಪದ ಹೊಣೆದಿಂದ ನ್ಯಾಲಿಗೆ ದಿಪ್ಪಾಗಿತ್ತು.
ಹೌದು ಹೌದು ಹೌದು.
ಅವಾಗ ಅದೇ ರಸ್ತೆಯಿಂದ ನಾರದ ಬಂದ.
ಹಾ ಹಾ.
ಅವಾಗ ನಾರದಗ ಹೊಡಿಬೇಕಂತೇಳಿ ಪ್ರಯತ್ನ ಮಾಡ್ದ ಯಾರು?
ವಾಲ್ಮೀಕಿ ಋಷಿ ಅವರು.
ವಾಲ್ಮೀಕಿ ಋಷಿ.
ಹೌದು ಹೌದು.
ಅವಾಗ ನಾರದ ಹೇಳ್ತಾನ, ಯಾತರ ಸಲುವಾಗಿ ಮಾಡ್ಲತ್ತಿದ್ದು, ಎದರ ಸಲುವಾಗಿ ಮಾಡ್ಲತ್ತಿದ?
ಏನತ್ತ?
ನನ್ನ ಹೆಂಡ್ರು ಮಕ್ಕಳ ಸಲುವಾಗಿ ನಾ ಇದನ್ನ ಮಾಡ್ಲತ್ತೀನ ಅಂತ ಹೇಳಿ ವಾಲ್ಯಾ ಕೋಳಿ ನಾರದರಿಗೆ ಹೇಳ್ತಾನ.
ಹೌದು. ಹೌದು ಹೌದು.
ಅವಾಗ ಹೇಳ್ತಾಳೆ ನಾರದ, ನೀ ಮಾಡಿರ್ತಕ್ಕಂಥ ಪಾಪ ಕರ್ಮದೊಳಗ ನಿನ್ನ ಹೆಂಡ್ರು ಮಕ್ಕಳು ಸಹಭಾಗಿ ಆಗ್ತಾರನ, ಹೋಗಿ ಕೇಳಿ ಬಾ ಅಂದ.
ನಿನ್ನ ಹೆಂಡ್ರು ಮಕ್ಕಳು, ಹೌದು ಹೌದು. ಅವಾಗ ಏನಾಯ್ತ್ರಿ?
ಅವಾಗ ವಾಲ ಕೋಳಿ ಓಡುತ್ತಾ ಓಡುತ್ತಾ ಬಂದು ಎಲ್ಲಿ?
ಹಾ ಹಾ, ಮನೆಗೆ.
ಮಡದಿ ಅಂತೇಳಿ ಬಂದು ಕೇಳ್ತಾನ, ನೋಡು, ನಿಮ್ಮ ಸಲುವಾಗಿ ನಾ ಬಡದೆ ಆಡ್ಲತ್ತೀನೋ, ನನ್ನ ಪಾಪ ಕರ್ಮದೊಳಗ ಸಹಭಾಗಿ ಆಗ್ತೀರ ನೀವತ್ತದ್ನ.
ಹಾ. ಹೌದ್. ಹೌದು ಹೌದು ಹೌದು.
ಅವಾಗ ಹ್ಯಾಣ ಹೇಳ್ತಾಳ, ನೋಡು, ನೀ ಮಾಡು ಕರ್ಮ ನೀ ತೊಳಿ, ನಾ ನಿನ್ನ ಪಾಪದೊಳಗೆ ಸಹಭಾಗಿ ಆಗಕ್ಕೆಲ್ಲ.
ಏನತ್ತ? ಹಾ. ನೀ ಕಳಿ. ಹಾ.
ನೀ ಗಂಡದಿ, ಹೆಂಡ್ರು ಮಕ್ಕಳಿಗೆ ಸಾಕಿ ಸಲುವುದು ಇದು ನಿನ್ನ ಕರ್ತವ್ಯದ, ನಾವು ನಿನ್ನ ಪಾಪದ ಹೊಣೆ ಅಲ್ಲ ಅಂದ ಕಲಕ ವಾಲ್ಯಾ ಕೋಳಿ ಓಡುತ್ತ ಬಂದ ನಾರದ ಬಲಿ, ಯಪ್ಪ, ನನ್ನ ಹೆಂಡ್ರು ಮಕ್ಕಳು ಹಿಂಗಲ್ಲತ್ತಾರ, ಮತ್ತೆ ನಾ ಏನಾರ ಮಾಡ್ಲಿ ಅಂದ.
ಹೌದ್. ಹೌದ್. ಹಾ. ಏನ್ ಹಾ. ಹೌದು. ಹೌದ್.
ಅವಾಗ ಹೇಳ್ತಾರ, ಸಂಸಾರ ಎಂಬುದು ಇದು ಬಹಳ ಕೆಟ್ಟದೋ ವಾಲ್ಯಾ ಕೋಳಿ.
ಹಾ ಹಾ.
ಸಂಸಾರದೊಳಗ ಮುಂದ ಬರ್ತಿರ್ತಕ್ಕಂಥ ಶೂನ್ಯನೇ ಮಾಯಾದ.
ಶೂನ್ಯ. ಹೌದು ಹೌದು.
ಮಾಯಾದ.
ಹೌದು ಹೌದು ಹೌದು.
ಮಾಯಾ ಅಂದ್ರೆ ಏನು?
ಏನ್ರಿ?
ಹೆಂಡ್ರು ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನಿ ನಂದು,
ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು,
ಎಲ್ಲ ನಂದನಂತ ಆ ಮಾಯಾ ಅನ್ನೋ ಶೂನ್ಯ ತೆಗಿ.
ಹಾ.
ಅವಾಗ ಸಂಸಾರ ಎಂಬ ಶೂನ್ಯದೊಳಗ, ಸಂಸಾರ ಎಂಬ ಶಬ್ದದೊಳಗ ಶೂನ್ಯ ಹೋಯ್ತಂದ್ರ ಸಸಾರ ಆಗ್ತದ, ಸಸಾರ ಆಗ್ತದ ಅಂತೇಳಿ ಮಾಯಾ ಬಿಟ್ಟು ವಾಲಾ ಕೋಳಿ ನಾರದ ಮಾಡಿದ ಪ್ರಕಾರ ರಾಮ ನಾಮ ಜಪನೆ ಮಾಡ್ಲಕ್ ಹೋದ.
ಹೌದ್. ಹಾ. ಹೌದು ಹೌದು.
ಪಾಪದ ಹೊಣೆ ಹೆಚ್ಚಾಗಿ ನ್ಯಾಲಿಗೆ ದಿಪ್ಪಾಗಿತ್ತು. ಎಷ್ಟೋ ವರ್ಷ ರಾಮನು ಶಬ್ದ ಬರಲಿಲ್ಲ.
ಏನಾಯ್ತು?
ಮರ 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 ಅಂತೇಳಿ ನಾಮ ನುಡ್ಲಿತ್ತ.
ಹೌದು ಹೌದು ಹೌದು.
ಅವಾಗ ಎಷ್ಟೋ ವರ್ಷ ಆದ ನಂತರ ಹೊಳ್ಳಿ ಅದೇ ರಸ್ತಾಲಿ ನಾರದ ಬಂದಂತ ಯಾಳೆದೊಳಗ ಮರ ಅನ್ನೋ ಶಬ್ದ ಕೇಳಿಸ್ತಿತ್ತು.
ಏನಾಯ್ತು?
ಅದರ ಮುಂದೆ ಒಂದು ದೊಡ್ಡ ಹೊತ್ತು ಬೆಳೆದಿತ್ತು.
ಹಾ.
ಅವಾಗ ಇವ್ರು ಯಾರಂತ ಹೇಳಿ ನೋಡಿದ ತಕ್ಷಣ ರಾಮನು ಶಬ್ದ ನುಡಿದ.
ಹೌದ್.
ಮುಂದೆ ಅದೇ ವಾಲ್ಯ ಕೋಳಿ ರಾಮ ಹುಟ್ಟುಕಿಂತ ಮೊದಲ ರಾಮಾಯಣ ಬರೆದನ ಆತ್ಮೀಯ ಬಂಧುಗಳೇ, ಇದು ಪ್ರಯತ್ನದಿಂದ.
ರಾಮ. ಹೌದ್ ಹೌದ್. ಇದು ಪ್ರಯತ್ನ. ಹೌದ್ ಹೌದ್ ಹೌದು ಹೌದು.
ಯಾಕಂದ್ರ ನಾರದ ವಾಲ ಕೋಳಿಗೆ ಸುಧಾರಿಸ್ಬೇಕಂತೇಳಿ ಪ್ರಯತ್ನ ಮಾಡ್ದ.
ಯಾಕ್ರಿ? ಹೌದು ಹೌದು.
ವಾಲ ಕೋಳಿ ರಾಮನಾಮ ಜಪಣ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡ್ದ.
ಹಾ ಹಾ. ಹೌದ್.
ಇದೆಲ್ಲ ಪ್ರಯತ್ನದಿಂದ ಜಗತ್ತದೊಳಗ ರಾಮಾಯಣ ಹುಟ್ಟುಕಿಂತ ಮೊದಲು ರಾಮಾಯಣ ಬರ್ದಾನ ವಾಲ ಕೋಳಿ.
ಏನಾಯ್ತು? ಹೌದ್.
ಹಿಂಗ ಪ್ರಯತ್ನದಿಂದ ಆಗ್ಯದ.
ಹೌದು.
ಪ್ರಾರಬ್ಧದಿಂದ ಜಗತ್ತದೊಳಗ ಯಾರ್ಯಾರು ಹಿಂಗ ಬರ್ದಿರಂದ್ರ ಮುಂದಿನ ಸಂದಿಗೆ ಹೇಳಬೇಕು.
ಹಾ ಹಾ.
ಈ ಫಳ್ಯಾಗ ಪ್ರಾರಬ್ಧ ಪಾಲ ಹೆಚ್ಚಿಗೆ ಬೆಳೆಸತ್ತೇಳಿ ಸಿದ್ದು ಮಾಸ್ತರ್ಗೆ ನಾನು ಬೇಕು.
ಹೌದ್. ಹೌದು, ಪ್ರಯತ್ನ ಮಾಡಿರಬಾರ್ದವ್ರು.
ಹಾ, ಯಾಕಂದ್ರ ಸಿದ್ದು ಮಾಸ್ತರ್ ಅವರು ಒಂದು ವಿಷಯ ಹೇಳಿದ್ರು.
ಹಾ. ಏನ್ರಿ ಸರ?
ನಿಮಗೆ ಎರಡು ಪ್ರಶ್ನೆ ಮಾಡೋದಿಲ್ಲಿ.
ಏನ್ರಿ?
ಅಕ್ಕವ ಮಾಯವನ ಪದ ಹಾಡಿದ್ರಿ, ಬೀರಣ್ಣ ಮುತ್ಯ ಮಾವನ ಅಹಂಕಾರ ಮುರಿತಿನತ್ತು ಹೋತಿನತ್ತಿದ.
ಹಾ ಹಾ.
ಬೀರಣ್ಣ ಮುತ್ಯನಲ್ಲಿ ಏನಿತ್ತು?
ಏನ್ರಿ?
ಬಿಲ್ಲ ಬಾಣಿತ್ತು.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಚಿಂಚಲಿ ಒಳಗೆ ಮಾಯವ ಬೀರಣ್ಣ ಮುತ್ಯಾಗ ಬಿಲ್ ವಿದ್ಯಾ ಕಲಿಸಿಳು.
ಹೌದು ಹೌದು.
ಆದರೂ ಬೀರಣ್ಣ ಮುತ್ಯ ಏನ್ ಮಾಡ್ದ?
ಏನ್ ಮಾಡಿದ್ರಿ?
ಕ್ವಾಣೇಸೂರ್ ದೈತ್ಗ ವಧ ಮಾಡ್ಲಿಕ್ಕಾಗಿ ಪಂಚ ಡಂಗಿ ವಾಯಿ ಗಂಗಾಳ ರೋಮುಚೂರಿ ತಯಾರು ಮಾಡ್ಕೊಂಡು ಕ್ವಾಣೇಸೂರ್ ದೈತ್ಗ ವಧ ಮಾಡ್ಲಿಕ್ಕೆ ಹೋದ.
ಹಾ ಹಾ. ರೋಮು ಚೂರಿ. ಹೌದ್ ಹೌದು ಹೌದು.
ನಿಮಗಿಲ್ಲೊಂದು ಪ್ರಶ್ನೆ ಅದ.
ಏನ್ರಿ ಪ್ರಶ್ನೆ?
ಅಕ್ಕ ಮಾಯವು ಮೊದಲೇ ಚಿಂಚನ್ಯಾಗ ಬಿಲ್ಲು ವಿದ್ಯೆ ಕೊಟ್ಟಾಳ.
ಹಾ ಹಾ, ಬಿಲ್ಲು ವಿದ್ಯೆ ಕೊಟ್ಟಾಳ.
ಬಿಲ್ಲ ಬಾಣ ನಿಮ್ಮ ಬಲ್ಲಿ ಇರ್ಲಾಕ್ಕಾಗಿ ಪಂಚಡಂಗಿ ವಾಯಿ ಗಂಗಾಳ ರೋಮಚೂರಿದಿಂದ ಕ್ವಾಣೇಶ್ವರ ದೈತ್ಯಗ ವಧ ಯಾಕೆ ಮಾಡಬೇಕಾಯ್ತು?
ಹಾ ಹಾ. ಹೌದು ಹೌದು.
ಇವು ಏನು ಯುತ್ತರದಿಂದ ಒಂದು ಸಾವ ಆತಿತ್ಲೆ ಅನ್ನತ್ ಇದು ಒಂದು ಪ್ರಶ್ನೆ.
ಹೌದು ಹೌದು ಹೌದು.
ಮತ್ತು ಬಾಣ ಬಿಡ್ತಾರತ್ ನೋಡಿ, ಎಟ್ಟು ಬಾಣ ಬಿಡ್ತಿ ಅಂತ ನನಗೆ ಕೇಳ್ಯಾರ ಅವ್ರು.
ಹಾ ಹಾ, ನೀವು ಒಂದರೆ ಬಿಡ್ರಿ, 100 ಬಿಡುವತ್ತಾರ ರಾಮ್ ಮಾಸ್ತರ್ ಅವರು.
ಯಾಡ್ಡಾರೆ ಬಿಡ್ರಿ. ಆ
ರಾಮು ಮಾಸ್ತರ್ ಅವರು 100 ಬಿಡುವತ್ತವ್ರು.
100 ಬಿಡುವುದಿಲ್ಲ, ಗುರಿ ತಾಕದ ಬಾಣ ನೂರಾರು ಎಸೆದರೇನು.
ಹಾ ಹಾ.
ನಿಮಗೊಂದು ಪ್ರಶ್ನೆ ಅದಿಲ್ಲಿ.
ಏನ್ರಿ?
ಏನಂದ್ರ ತುಕ್ಕಪ್ರಾಯ್ ಮುತ್ಯ ಸಂಗಮನಾಥನ ಮೂರಿ ಒಳಗ 3 ಹೊತ್ತಿಗೆ ತಲಿ ಮಾಡಿ ಮನ್ಕೊಂಡಿದ್ದ.
ಏನ್ ಮಾಡ್ತಿದ? ಮನ್ಕೊಂಡಿದ್ದ. ಹೌದು ಹೌದು.
ಅವಾಗ ಬ್ಯಾಡ್ರಿ ಏನು ವಿಚಾರ ಮಾಡಿದ್ರು?
ಏನ್ರಿ?
ಇದೇ ತುಕ್ಕಪ್ರಾಯ ಮನ್ಕೊಂಡಾನ, ಇವನು ಕಿಲ್ಲಾರುಗಳ ಮುತ್ತಿಗೆ ಹಾಕ್ಬೇಕಂತೇಳಿ ಕಿಲ್ಲಾರುಗಳ ಮುತ್ತಿಗೆ ಹಾಕಿದ್ರು.
ಹೌದು, ಏನ್ ಮಾಡ್ತಾರ? ಹೌದು ಹೌದು, ಬ್ಯಾಡ್ರು.
ಅವಾಗ ತುಕ್ಕಪ್ರಾಯ ಮುತ್ಯ ನಿಧುಗನಂದು ಎದ್ದು ನೋಡ್ತಿದ್ದ, ಕಿಲ್ಲಾರ ಮುತ್ತಿಗೆ ಬ್ಯಾಡ ಹಾಕಿರು.
ಹೌದು ಹೌದು.
ಇನ್ನು ಏನಾದ್ರು ಮಾಡ್ತಾರ ಬಾ ಅಂತೇಳಿ ತುಕ್ಕಪ್ರಾಯ ಮುತ್ಯ ಬಾಣ ಬಿಡ್ಲಾತ.
ಹೌದು ಹೌದು.
365 ಬಾಣ ಇದ್ದು,
365 ಬಾಣ.
ಒಂದು ಬಾಣಾಗನ ಒಂದು ಬಾಣ ಬಿಡ್ತಿದ್ದ. ಬಾಣ ಹುಸಿ ಹೋಗ್ಲಾತು.
ಹೌದು.
ಕೊನೆಗೂ ಒಂದೇ ಬಾಣ ಉಳಿತು. ಕೊಟ್ಟಿ ಬ್ಯಾಡ್ರ ಮುಟ್ಟಿ ಹೊಡಿತಾರ ಅಂತೇಳಿ
ತನ್ನ ಬಾಣ ತಾನೇ ಹೊಡ್ಕೊಂಡು ಪ್ರಾಣ ಬಿಟ್ಟ.
ತನ್ನ ಪ್ರಾಣ ತಾನೇ ಹೊಡ್ಕೊಂಡು ದೇಹ ಬಿಟ್ಟ.
ಪ್ರಾಣ ಬಿಟ್ಟ. ಹೌದು ಹೌದು.
ಇವತ್ತು ಮಾಳಿಂಗರಾಯ ಮುಟ್ಟಾನ ಮಟ್ಟ ಮನೆ ಒಳಗೆ ಎಲ್ಲಾರು ಹೇಳ್ತಾರ, ಹುಸಿ ಹೋಲಾರ ಬಾಣ ಹುಸಿ ಹೋದ ತುಕ್ಕಪ್ರಾಯ ಮುತ್ತಂದ ಹೇಳ್ತಾರ.
ಏನತ್ತ? ಹೇಳ್ತಾರ.
ಇಲ್ಲಿ ನಿಮಗೆ ಏನ ಪ್ರಶ್ನೆ ಅದ?
ಏನ್ರಿ ಸರ?
ಹುಸಿ ಹೋಲಾರ ಬಾಣ ಹುಸಿ ಹೋಗ್ಯಾವಂದ್ರ ಈ ಬಾಣ ಹಿಂದೆ ಎಲ್ಲಿ ಹುಸಿ ಹೋಗಿಲ್ಲ?
ಹಾ ಹಾ, ಎಲ್ಲಿ ಹುಸಿ ಹೋಗಿಲ್ಲ?
ಅಲ್ಲಿ ಹುಸಿ ಹೋಗಿಲ್ಲ ಅಂದ್ರ ಅಲ್ಲಿ ಹೊಡಿತಕ್ಕಂಥ ಕಾರಣ ಅಂಥದ್ದು ಏನು ಬಂದಿತ್ತು?
ಹೌದಾ?
ಆ ಬಾಣ ಯಾರಿಗೆ ಹೊಡೆದಾರ?
ಹೌದು, ಇಲ್ಲಿ ಯಾಕೆ ಖುಷಿ ಹೋಗ್ಯಾವ?
ಅಲ್ಲಿ ಹುಸಿ ಹೋಲಾರ ಬಾಣ ಇಲ್ಲಿ ಹುಸಿ ಹೋಗ್ಯಾದ ಅಂದ್ರ ಅಂಥದ್ದು ಏನು ಪ್ರಸಂಗ ಇಲ್ಲಿ ಆಗ್ಯಾದ.
ಹೌದ್. ಹೌದ್ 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 ಹೇಳ್ತಾರ.
ಇದು ಎರಡು ವಿಷಯ ಇವತ್ತು ನಿಮಗಾದ.
ಹಾ ಹಾ. ಹೌದಾ?
ಇವತ್ತು ಮಾಳಿಂಗರಾಯ ಮುತ್ತಾನ ಮಟ್ಟ ಮನಿ ಒಳಗ ಸಿದ್ಧಟಿಗೆ ಒಳಗ ಬಹಳ ಶಾಣೆ ಅಂತ ಹೇಳಿ ಯಾರದು?
ಸಿದ್ದು ಮಾಸ್ತರ್ ಅವ್ರದು.
ಸಿದ್ದು ಮಾಸ್ತರ್ನ ನಾಮದ.
ಹೌದ್, ಹೆಸರು ಆಗ್ಯದ ಹೆಸರ.
ನಿಮಗೊಂದು ಷರತ್ತಾದ್ರಿ ಸಿದ್ದು ಮಾಸ್ತರ್ ಅವರ.
ಏನ್ರಿ ಸರ?
ಏನಂದ್ರ, ಸಂತ ನಾಮದೇವನ ಕೋಟಿ ಒಳಗ ತುಡುಗು ಮಾಡ್ಲಾಕ ಬಂದಿರ್ತಕ್ಕಂಥ ಒಬ್ಬ ಅಜ್ಞಾನಿ ಮಧ್ಯರಾತ್ರಿ ಒಳಗ ತುಡುಗು ಮಾಡಿಕೊಂಡು ದ್ವಾರಕಾ ದಾಟ್ಬೇಕತ್ತಿದ್ದ.
ಹಾ. ಹಾ ಹಾ, ಏನ್ ಮಾಡ್ತಿದ್ದ? ಹಾ. ಹೌದ್.
ಅವನ ದ್ವಾರಕಾಕ ಪಾಂಡುರಂಗ ಕಾವಲಕ್ಕ ಕೂತಿದ್ದ.
ಹೌದು.
ಪಾಂಡುರಂಗ ಕಾವಲಕ್ಕ ಕೂತಿದ್ದ.
ಹೌದ್ ಹೌದ್ ಹೌದು.
ಈ ಬಾಗಲದಿಂದ ಆ ಬಾಗಲಿಗೆ ಹೋದ್ರು ಪಾಂಡುರಂಗ, ಆ ಬಾಗಲದಿಂದ ಈ ಬಾಗಲಿಗೆ ಹೋದ್ರು ಪಾಂಡುರಂಗ.
ಪಾಂಡುರಂಗ. ಹೌದು ಹೌದು, ಖರೆ ಅದ.
ಇನ್ನು ತಪ್ಪಿಸ್ಕೊಳ್ಳೋದು ಆಗೋದಿಲ್ಲ ಅಂತೇಳಿ ದ್ವಾರಕಾದೊಳಗೆ ಮನ್ಕೊಂಡ.
ಹೌದ್.
ಮುಂಜಾನೆ ಸಂತ ನಾಮದೇವನ ಪಾದಿಗೆ ಬಿದ್ದ.
ಹೌದ್ ಹೌದು.
ಯಪ್ಪ, ನಿನ್ನ ದ್ವಾರಕಾದೊಳಗ ಅಜ್ಞಾನದಿಂದ ನಾ ತುಡುಗ ಮಾಡ್ಲಾಕ ಬಂದಿದ, ನಂದು ತಪ್ಪಾಗ್ಯದೋ ಗುರುನಾಥ ಅಂತೇಳಿ ನಾಮದೇವನ ಪಾದಿಗೆ ಬಿದ್ದ ಅಜ್ಞಾನಿ ತುಡುಗ.
ಹಾ ಹಾ. ಹೌದಾ? ಹೌದ್ ಹೌದು, ಏನಾಯ್ತು ಮುಂದ?
ಅವಾಗ ನಾಮದೇವ ತುಡುಗು ಮಾಡಿರ್ತಕ್ಕಂಥ ವಸ್ತು ಇದು ತಗೋ, ನಿನ್ನಲ್ಲಿ ತಪ್ಪನಂತ ನೀ ಪಾದಿಗೆ ಬಿದ್ದು ಅಜ್ಞಾನ ಹೋಗಿ ಜ್ಞಾನ ಮುಕ್ತಿ ಆಗ್ತದ ಹೋಗತ್ತೇಳಿ ಅದೇ ತುಡುಗು ಮಾಡಿರ್ತಕ್ಕಂಥ ವಸ್ತು ಕೊಟ್ಟು ಹೊಳ್ಳಿ ಕಳಿಸ್ಯಾನ ಆತ್ಮೀಯ ಬಂಧುಗಳು.
ಹಾ. ಹೌದ್ ಹೌದ್ ಹೌದ್.
ಇದು ನಾಮದೇವನ ಕೀರ್ತಿ.
ಹಾ. ಹಾ ಹಾ.
ಹಂಗ ಈ ಉಟಗಿ ಪೌಳ್ಯಾಗ ಇವತ್ತ ಅಜ್ಞಾನದಿಂದ ಸಿದ್ದು ಮಾಸ್ತರ
ಹಾ ಹಾ.
ನೀವೇನರೆ ಇಲ್ಲಿ ಕಾಲಿ ಇಟ್ಟು ತುಡುಗು ಮಾಡಿಕೊಂಡು ಹೋಗತೀನಂದ್ರ ನನ್ನ ದ್ವಾರಕಾಕ ಗುರು ಮದಗೊಂಡ ಮುತ್ಯಾನ,
ಕಾವಲ ಅದನ್ನ ಕಾವಲ.
ನನ್ನ ದ್ವಾರಕಾಕ ಗುರು ಮದಗೊಂಡ ಮುತ್ಯಾನ ಹೊಳ್ಳಿ ಇಲ್ಲೇ ಕಾಲ ಕಳೆದು ನೀವು ಅಜ್ಞಾನ ಬಿಟ್ಟು ಜ್ಞಾನದಿಂದ ಇವತ್ತು ಉಟಗಿ ರಾಹುಲ್ ಮಾಸ್ತರ್ಗ ಶರಣಾದ್ರಿ.
ಹಾ. ಹಾ ಹಾ, ನಿಮ್ಮದು ಉಳಿತದ.
ಈ ಪಳಾಗ ಜ್ಞಾನನಂತ ಬುತ್ತಿ ಎತ್ತಿ ಕೊಡ್ತಾ ಇರೋ ಜಾಗ ಮರೀರಿ.
ಹೌದು ಹೌದು, ಹೋಲಿ ಹೇಳೋಣ ಎಂದು.
ಇವತ್ತು ಈ ಪಳಾಗ ಸಿದ್ಧಕ್ಕೆ ಏನು ಕೇಳ್ತಿರಿ ಕೇಳು. ಈ ಹಾಡಿಕೆ ಮುಗಿತನ ಈ ಡೊಳ್ಳಿನ ಮುಂದಿಂದ ನಾ ಎದ್ದು ಹೋಗೋದಿಲ್ಲ.
ಹೌದು ಹೌದು, ಇಲ್ಲೇ.
ನನ್ನ ಗುರು ಮದಗೊಂಡ ಮುತ್ಯ ನನಗೆ ಕೊಟ್ಟು ಇದ್ದೆ ಸತ್ಯನೇ ಇತ್ತಂದ್ರ, ಮಾಧುಲಿಂಗ ಮಲಕಾರ ಸಿದ್ಧ ಮುತ್ಯ ಅಮಸಿದ್ಧ ಮುತ್ಯನ ಜ್ಞಾನ ನನಗ ಸುಳಿದುದ್ದೇ ಸತ್ತಿತ್ತಂದ್ರ, ನೀ ಕೇಳುವ ಪ್ರಶ್ನೆಗೆ ಹೌದನಂತ ಉತ್ತರ ಕೊಡ್ಲಿಲ್ಲ ಅಂದ್ರ ಇದು ಮದಗೊಂಡ ಮುತ್ಯನ ಮರಿಯಲ್ಲ ತಿಳಿಸಬಾರದಕ್ಕೆ.
ಹೌದು, ಖರೇನೆ ಇತ್ತಂದ್ರ. ಹೌದು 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 ಹೌದು.
ಮತ್ತ ನನಗಿಲ್ಲೇ ಕುಂಡ್ರಿಸಿ ನೀ ಸಂದಿಗೆ ಸಂದಿಗೊಮ್ಮೆ ತಿರುಗಾಡ್ಲಕ್ ಹೋಗೋದಿಲ್ಲ.
ಏ, ತಿರ್ಗಾಡ್ಬೇಡ್ರಿ ನೀವು ಹಂಗ.
ಹಾಡಿಕೆ ಮುಗಿತನ ಇವತ್ತು ನೋಡುನು.
ಹಾ.
ಯಾರು ಕುಬಿ ಎಟ್ಟದ ನಮ್ಮ ಮಠ ಮನ್ಯಾಗ ಎಟ್ಟೋ ಹೆಣ್ಣು ಮ್ಯಾಲ ಸಿಗಾನೆ ಅಂಜಸ್ಗೋಳು ಸಿದ್ದು ಮಾಸ್ತರ್ ಅವರು. ಈಗ ಅಲ್ಲಿ ಕಡೆ ಅದೆಲ್ಲ ಬಿಟ್ಟಾರ ಅವ್ರು.
ಏ ಬಿಟ್ಟಾರ, ಭಾಳ ಶಾಣೆ ಆಗ್ಯಾರ ಅವ್ರಿಗೆ.
ನನಗೂ ಹೆಮ್ಮೆ ಅನ್ನಿಸ್ತದ.
ಹೌದು ಹೌದು.
ಯಾಕಂದ್ರ ಹೇಳುದು ಶಾಸ್ತ್ರ, ತಿನ್ನೋದು ಬದನಿಕಾಯಿ ಆಗಬಾರ್ದು.
ಯಾಕ್ರಿ ಸರ? ಹೌದು ಹೌದು ಹೌದು.
ಯಾಕಂದ್ರ ಯಾವಾಗ ಹೆಣ್ಮಕ್ಳ ಸಂಗತ ಸಿದ್ದು ಮಾಸ್ತರ್ ಹಾಡ್ತಿರ್ಲ, ಅವಾಗ ಹೇಳುದು ಶಾಸ್ತ್ರ, ತಿನ್ನೋದು ಬದ್ನಿಕಾಯಿ ಆತಿತ್ತು ಅವ್ರದ್ದು.
ಹಾ ಹಾ. ಈಗ ಹೆಂಗಾಗ್ಯದ?
ಈಗ ಅಲ್ಲಿ ಹೆಂಗ ಹೊಲ ಕೋಳಿ ಮಾಯಾ ಬಿಟ್ಟಾನಲ್ಲ, ಹಂಗ ಈ ಮಾಯಾ ಅನ್ನೋ ಸುಳುವ ಈ ಹೆಣ್ಮಕ್ಳು ಸುಳುವ ಬ್ಯಾಡತ್ತ ಅಲ್ಲಿ ಕಡೆ ಗಣಮಕ್ಕಳ ಸಂಗತಿ ಹೆಚ್ಚು ಹಾಡಿಕೆ ಮಾಡ್ಲತ್ತಾರ ನಮ್ಮ ಸಿದ್ದು ಮಾಸ್ತರ್ ಅವರು.
ಹಂಗ. ಹೌದು, ಈಗ ಏನಾಗ್ಯದ?
ಅಲ್ಲಿ ವಾಲ ಕೋಳಿ ಮಾಯಾ ಸಂಸಾರ ಬಿಟ್ಟು ರಾಮಾಯಣ ಬರ್ದಾನ ನೋಡುನು, ಈ ಫಳಾಗ ಸಿದ್ದು ಮಾಸ್ತರ್ ಯಾನ ಬರಿತಾನಂತ ಮಾತನ್ನು ಹೇಳಿ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದೆ.
ಹೌದು ಹೌದು.
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ತಿಗೆಳ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ ಹೇಳಿ ಖ್ಯಾಲಿ ಚಾಲ ಮಾಡ್ತಕ್ಕಂಥ.
ಹೌದ್. ಹೌದು ಹೌದು ಹೌದು.